ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶ ಎಂಬ ಬಿರುದುಗಳನ್ನು ಹೊಂದಿರುವ ಶಿವರಾಮ್ ಕಾರಂತರ ಬಗ್ಗೆ ಕಿರುಪರಿಚಯ ಮಾಡಿಕೊಳ್ಳೋಣ. ಹತ್ತೊಂಬತ್ತು ನೂರ ಎರಡರಿಂದ ಹತ್ತೊಂಬತ್ತು ನೂರ ತೊಂಬತ್ತೇಳು. ಇವರ ಪ್ರಮುಖ ಕಾದಂಬರಿ ಮುಕ್ಕಜ್ಜಿಯ ಕನಸುಗಳು. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಟಾ ಗ್ರಾಮ. ಪತ್ರಿಕೋದ್ಯಮದಲ್ಲಿ ವಸಂತ ಎಂಬ ಮಾಸಪತ್ರಿಕೆ ಮತ್ತು ವಿಚಾರವಾಣಿ ಎಂಬ ವಾರಪತ್ರಿಕೆಯನ್ನು ನಡೆಸಿದರು. ಮೊದಲು ಪ್ರಕಟಿಸಿದ ಪುಸ್ತಕ ರಾಷ್ಟ್ರಗೀತೆ ಸುಧಾಕರ. ಕಾದಂಬರಿಗಳು ವಿಚಿತ್ರಕೂಟ, ದೇವದೂತರು, ಕನ್ಯಾಬಲಿ ಅಥವಾ ಸುಳೆಯ ಸಂಸಾರ, ಚೋಮನ ದುಡಿ, ಕುಡಿಯರ ಕೂಸು, ಬೆಟ್ಟದ ಜೀವ, ಹೆತ್ತಾಳ ತಾಯಿ, ಔದಾರ್ಯದ ಉರುಳಲ್ಲಿ, ಮುಗಿಯದ ಯುದ್ಧ, ಸನ್ಯಾಸಿಯ ಬದುಕು, ಸರಸಮ್ಮನ ಸಮಾಧಿ, ಕರುಳಿನ ಕತೆ, ಚಿಗುರುವ ಕನಸು, ಜಾರುವ ದಾರಿಯಲ್ಲಿ, ಭತ್ತದ ತೊರೆ, ಮೂಕಜ್ಜಿಯ ಕನಸುಗಳು, ನಾಯಕ ನಾಯಕರಿಲ್ಲದ ಕಾದಂಬರಿ, ಇನ್ನೊಂದು ದಾರಿ, ಮೈ ಮನಸ್ಸುಗಳ ಸುಳಿಯಲ್ಲಿ, ಉಕ್ಕಿನ ನೊರೆ, ಸ್ವಪ್ನದ ಹೊಳೆ, ಕೇವಲ ಮನುಷ್ಯರು, ಒಂಟಿದ್ವ ಒಂಟಿದನಿ, ಧರ್ಮರಾಯನ ಸಂಸಾರ, ಮೂಜನ್ಮ, ಅದೇ ಊರು ಅದೇ ಮರ, ನಾವು ಕಟ್ಟಿದ ಸ್ವರ್ಗ, ಮರಳಿ ಮನೆಗೆ. ಇದರಲ್ಲಿ ಮೂರು ತಲೆಮಾರುಗಳ ಗ್ರಾಮೀಣ ಚಿತ್ರಣವಿದೆ. ಆಳ ನಿರಾಳ, ಜಗದೋದ್ಧಾರ, ಅಳಿದ ಮೇಲೆ ಇತ್ಯಾದಿ. ಮಲೆಯ ಮಕ್ಕಳು ಚಲನಚಿತ್ರವಾಗಿದ್ದು ಸ್ವತಃ ಇವರೇ ಬರೆದಿದ್ದು ನಿರ್ದೇಶನ ಮಾಡಿದ್ದರು. ಚೋಮನ ದುಡಿ ಚಲನಚಿತ್ರವಾಗಿದೆ. ಹಾಗೆ ಮುಖಜಿಯ ಕನಸುಗಳು ಕೂಡ ಚಲನಚಿತ್ರವಾಗಿದೆ. ನಾಟಕಗಳು ಗರ್ಭದ ಗುಡಿ, ಮುಕ್ತದ್ವಾರ, ನಿಮ್ಮ ಓಟು ಯಾರಿಗೆ, ಗೆದ್ದವರ ಸತ್ಯ. ಗೀತನಾಟಕಗಳು ಕೀಸಾಗೋತಮಿ, ಬುದ್ಧೋದಯ, ಮುಕ್ತದ್ವಾರ ಇದು ಇವರ ಏಕಾಂಕ ನಾಟಕ. ಜಾನಪದ ಕೃತಿ ಯಕ್ಷಗಾನ ಬಯಲಾಟ. ನಿಘಂಟು ಸಿರಿಗನ್ನಡ ಅರ್ಥಕೋಶ, ಚಿಂತನಾ ಗ್ರಂಥ ಸ್ಮೃತಿ ಪಟಲದಿಂದ ಮೂರು ಸಂಪುಟಗಳಲ್ಲಿದೆ. ಆತ್ಮಕತೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ವಿಚಾರ ಸಾಹಿತ್ಯ, ಬಾಲಪ್ರಪಂಚ, ಗೃಹ ವಿಜ್ಞಾನ, ವಿಜ್ಞಾನ ಪ್ರಪಂಚ, ಪ್ರಾಣಿ ಪ್ರಪಂಚ, ಭಾರತೀಯ ಚಿತ್ರಕಲೆ, ಭಾರತೀಯ ಶಿಲ್ಪ, ಯಕ್ಷಗಾನ, ವಯಸ್ಕರ ಶಿಕ್ಷಣ. ಜೀವನ ಚರಿತ್ರೆ ಕೆ ಕೆ ಹೆಬ್ಬಾರ್, ರಾಮಕೃಷ್ಣ ಪರಮಹಂಸರು. ಶಿಶು ಸಾಹಿತ್ಯ ಹುಲಿರಾಯ, ಮಂಗನ ಮದುವೆ, ಪ್ರಾಣಿ ಪ್ರಪಂಚ, ಅಂದು ಇಂದು, ಓದುವ ಆಟ, ಸೂರ್ಯಚಂದ್ರ, ಮರಿಯಪ್ಪನ ಸಾಹಸಗಳು, ಒಂದು ರಾತ್ರಿ ಒಂದು ಹಗಲು. ಮಕ್ಕಳಿಗಾಗಿ ಇವರು ಬಾಲವನವನ್ನು ಸ್ಥಾಪಿಸಿದರು. ವ್ಯಂಗ್ಯ ಪ್ರಬಂಧಗಳು ಚಿಕ್ಕ ಚಿಕ್ಕ ದೊಡ್ಡವರು, ಹಳ್ಳಿಯ ಹತ್ತು ಸಮಸ್ತರು, ದೇಹಜ್ಯೋತಿಗಳು, ಮೈಗಳ್ಳನ ದಿನಚರಿಯಿಂದ. ಸಂಪಾದನೆ ಕೌಶಿಕ ರಾಮಾಯಣ, ಪಂಜೆಯವರ ನೆನಪಿಗಾಗಿ. ಹಾಗೆ ಪ್ರಬಂಧಗಳು ಮೈಲಿಕಲ್ಲಿನೊಡನೆ, ಪ್ರಾಣಿ ಪ್ರಬಂಧಗಳು, ಅನುವಾದ ಕೋಟ ಜ ಕೋಟ ಮಹಾಜಗತ್ತು, ಪರಮಾಣು ಇಂದು ನಾಳೆ, ಕೀಟನಾಶಕಗಳು, ಪಿಡುಗುಗಳು, ಜನತೆಯು ಹಾಗೂ ಅರಣ್ಯಗಳು, ಕಲೆ, ಕಲೆಯ ದರ್ಶನ, ಭಾರತೀಯ ಚಿತ್ರಕಲೆ, ಯಕ್ಷಗಾನ ಬಯಲಾಟ. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ದೊರೆತಿದೆ. ಕರ್ನಾಟಕದಲ್ಲಿ ಚಿತ್ರಕಲೆ, ಭಾರತೀಯ ಶಿಲ್ಪ, ಕಲಾಪ್ರಪಂಚ, ಚಾಲುಕ್ಯ ವಾಸ್ತುಶಿಲ್ಪ. ಪ್ರವಾಸ ಗ್ರಂಥಗಳು ಅಪೂರ್ವ ಪಶ್ಚಿಮ, ಪಾತಾಳಕ್ಕೆ ಪ್ರಯಾಣ, ಅಬುವಿನಿಂದ ಬರಾಮಕ್ಕೆ, ಅರಸೀಕರಲ್ಲ, ಚಿತ್ರಮಯ ದಕ್ಷಿಣ ಹಿಂದೂಸ್ತಾನ, ಚಿತ್ರಮಯ ಭೂಗೋಳ, ಚಿತ್ರಮಯ ದಕ್ಷಿಣ ಕನ್ನಡ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಕಾರಂತ ಪ್ರಪಂಚ ಎಂಬ ಅಭಿನಂದನಾ ಗ್ರಂಥವನ್ನು ಅರ್ಪಿಸಲಾಯಿತು. ಬಿರುದು ಕಡಲ ತೀರದ ತೀರದ ಭಾರ್ಗವ, ಮುಖರ್ಜಿಯ ಕನಸುಗಳು ಕಾದಂಬರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಯಕ್ಷಗಾನ ಬಯಲಾಟಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಲಭಿಸಿದೆ. ಮತ್ತು ಈ ಕೃತಿಗೆ ಸ್ವೀಡಿಷ್ ಅಕಾಡೆಮಿಯಿಂದ ಪಾರಿತೋಷಕ ಲಭಿಸಿದೆ. ಪಂಪ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೆರಡು, ನಾಡೋಜ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೇಳು, ಕರ್ನಾಟಕ ಲಲಿತಕಲಾ ಅಕಾಡೆಮಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಮಧ್ಯಪ್ರದೇಶದ ಸರ್ಕಾರದ ತುಳಸಿ ಸಮ್ಮಾನ್ ಪ್ರಶಸ್ತಿ, ವಿಶ್ವಭಾರತಿ ವಿಶ್ವವಿದ್ಯಾಲಯದ ದೇಶಿಕೋತ್ತಮ ಪ್ರಶಸ್ತಿ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಕರ್ನಾಟಕ ಮತ್ತು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಮೈಸೂರು ವಿಶ್ವವಿದ್ಯಾಲಯಗಳು ಗೌರವ ಡಿ ಲೀಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಇದಿಷ್ಟು ಶಿವರಾಮ್ ಕಾರಂತರ ಕಿರುಪರಿಚಯ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.